ಕಾಲ್ ಬಂತು ಸರ್ ಊರಿಂದ, ಹಿಂಗೆ ಡೆತ್ ಆದರು ನರಸಿಂಹಣ್ಣ ಆಸ್ಪತ್ರೆಯಲ್ಲಿ ಇದಾದರು ಅಂತ. ನರಸಿಂಹ ಸತ್ತೋದನ ಕಾರಣ ಅಂತ ಅಂದರು. ಇಲ್ಲ ಹೇಳ್ರ ಬೆಳಗ್ಗೆ ಇದ್ನು ಈಗ ಎದ್ದಿದ್ದೀನಿ, ಏನಕ್ಕೆ ತಲೆ ತಿಂತಿದ್ದೀರಾ ಅಂತ ಅಂದೆ. ಮೇ 10ನೇ ತಾರೀಕು ಬಂದರೆ 3 ವರ್ಷ ಆಯಿತು ಸರ್. ನ್ಯೂಸ್ ಬಂತು ಅಷ್ಟೇ. ನಾನು ತಿರ್ಗಾ ಅವತ್ತಿನವರೆಗೂ ಅವ್ನಿಗೆ ನಾನು ಅವ್ರ ಮನೆ ಕಡೆಗೆ ಹೋಗಿಲ್ಲ, ಏನೂ ಇಲ್ಲ.
ಯಾವಾಗ ನೆನಪಾಗ್ತಾರೆ? ಯಾವಾಗ ಯಾವ ಸಂದರ್ಭದಲ್ಲಿ ನೆನಪು?
ನೆನಪಾಗೋದಲ್ಲ ಸರ್, ನನಗೆ ಹೆಚ್ಚು ಕಮ್ಮಿ 1.5 ವರ್ಷದಿಂದ ಡೈಲಿ 1.5 ವರ್ಷ ನನಗೆ ಹೆಚ್ಚು ಕಮ್ಮಿ ಡೈಲಿ ಕನ್ಸಿಗೆ ಬರೋನು.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನಂದರೆ ಬರೀ ಕನಸಲ್ಲಿ ಅಂದರೆ ಬಾ ಆ ಟ್ರಿಪ್ ಹೋಗೋಣ, ಅವ್ನಿಗೆ ಒಂದೇ ಒಂದು ಇದು ಹೇಳ್ಬಿಟ್ಟಿದ್ದೆ, ರೆಸಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಸುಮ್ಮೀರು ಒಂದು ದಿವಸ, ನಿನ್ಗೆ ಒಂದು 3 ದಿವಸ ಇದ್ಬಿಟ್ಟು ಬಂದ್ಬಿಡೋಣ, ರೆಸಾರ್ಟಲ್ಲಿ ಎಲ್ಲ ಎಲ್ಲ ಓಡಾಡ್ಕೊಂಡು ಪಡಾಡ್ಕೊಂಡು ಇದ್ಬಿಟ್ಟು ಬಂದ್ಬಿಡೋಣ, ಅಲ್ಲೇ ಊಟ ತಿಂಡಿ ಎಲ್ಲ ಕೊಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಆಸೆ ಅವ್ನಿಗೆ ನೆರವೇರಿಸ್ಬೇಕಾಯ್ತು ನಾನು, ಅದೊಂದು ಬಾಕಿ ಇತ್ತು.
ಹಾಂ, ರೆಸಾರ್ಟ್. ಹಾಂ ಹಾಂ
ರೆಸಾರ್ಟ್ಗೆ ಹೋಗೋಣ ರೆಸಾರ್ಟ್ಗೆ ಹೋಗೋಣ ಅಂತ ಹೇಳಿದ್ದ ಅವನು, ಅದೊಂದು ಬಾಕಿ ಇತ್ತು.
ಹಾಂ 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 ಹಾಂ
ಆ ಕನಸಲ್ಲಿ ಎಷ್ಟೋ ದಿವಸ ಡೆತ್ ಆದಮೇಲೆ ಅವ್ನು ಬಂದು ಹೇಳಿದ್ದ ನನಗೆ. ಅದೇ ಕನಸಲ್ಲಿ ಬಂದು ಬಾ ಮರಿ ರೆಸಾರ್ಟ್ಗೆ ಹೋಗೋಣ, ರೆಸಾರ್ಟಿಗೆ ಕರ್ಕೊಂಡು ಹೋಗಲ್ವಾ, ನನ್ನ ಹತ್ರ 1200 ರೂಪಾಯಿ ಹೊಂಚ್ಕೊಂಡಿದ್ದೀನಿ, ನೀನು ಮಿಕ್ಕಿದೆಲ್ಲ ನೀನು ಹಾಕೋ ನನ್ನ ಹತ್ರ ಇಲ್ಲ, ರೆಸಾರ್ಟಿಗೆ ಕರ್ಕೊಂಡು ಹೋಗಲ್ವ ಅಂತ ಎಷ್ಟೋ ಸರಿ ಕನಸಿಗೆ ಬಂದಿದ್ದಾನೆ.
ಹಾಂ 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 ಹ್ಞೂ
ಕಾಲ್ ಬಂತು ಸರ್ ಊರಿಂದ, ಹಿಂಗೆ ಡೆತ್ ಆದರು ನರಸಿಂಹಣ್ಣ ಆಸ್ಪತ್ರೆಯಲ್ಲಿ ಇದಾದರು ಅಂತ.
ಹ್ಞೂ
ನಾನು ಹೋಗಿ ತಡ್ಕೊಳೋ ಶಕ್ತಿ ಇರಲಿಲ್ಲ, ನಾನು ಹೋಗಲಿಲ್ಲ ಸರ್.
ಹ್ಞೂ
ಯಾಕತ್ತಾ ಹೋಗಿ ಅಲ್ಲಿ ಅಂದರೆ ನಂದು ಒಂದು ಸ್ನೇಹ ಹಂಗಿತ್ತು, ಹಾಗಾಗಿ ನಾನು ನೋಡಿ ತಡ್ಕೊಳೋಷ್ಟು ಶಕ್ತಿ ಇರಲಿಲ್ಲ, ಹಾಗಾಗಿ ನಾನು ಹೋಗಲಿಲ್ಲ ಸರ್.
ಹ್ಞೂ ಹ್ಞೂ
ಇವತ್ತವರೆಗೂ ಅವ್ರ ಮನೆ ತಕ್ಕ ಹೋಗೂ ಇಲ್ಲ, ನಾನು ಹೋಗೋದು ಇಲ್ಲ ಸರ್.
ಹ್ಞೂ
ನಾನು ಅವ್ನು ತೀರೋಗಿದೆ ಅಂತ ಅನ್ಕೊಂಡೇ ಇಲ್ವಲ್ಲ, ನೋಡೇ ಇಲ್ವಲ್ಲ ನನ್ನ ಬಾಡಿನ, ನನ್ನ ಬಾಡಿನ ನೋಡೋಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಫೋಟೋ ಕಳಿಸಿದ್ರು, ಫೋಟೋ ಇಮಿಡಿಯೇಟ್ಲಿ ಡಿಲೀಟ್ ಮಾಡಿಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಅದನ್ನ ಮನಸ್ಸಿಗೆ ತಗೊಳಕ್ಕೆ ಹೋಗಿಲ್ಲ ನಾನು.
ಹ್ಞೂ ಹ್ಞೂ ನೆನಪಾದಾಗೆಲ್ಲ ಏನು ಮಾಡ್ತೀರಾ ಈಗ?
ಅವನು ಅನ್ಕೊಂತೀನಿ ನನಗೆ ಬೇಜಾರಾಯ್ತಾ, ನಾವು ಆಡಿ ಹಾಕೋಣ ಅಂತ ಕೇಳ್ತೀನಿ. ಮನೆಗಿದ್ದೆ, ಫೋನ್ ಮಾಡಿದ್ರು 7:30ಗೆ 7:45ಗೆ ಫೋನ್ ಬಂತು.
ಬೆಳಗ್ಗೆ?
ಹ್ಞೂ ಸರ್, ಫೋನ್ ಬಂತು.
ಹಾಂ ಹ್ಞೂ
ಫೋನ್ ಬಂತು, ನರಸಿಂಹರಾಜು ಡೆತ್. ನಾನೆಲ್ಲ ನನಗೆ ಯಾರೋ ಫ್ರ್ಯಾಂಕ್ ಮಾಡ್ತಾರೆ ಅಂದ್ಕೊಂಡು ಹೇಳಪ್ಪ ಅಂತ ಅಂದೆ. ನರಸಿಂಹರಾಜು ಸತ್ತೋದನ ಕಾರಣ ಅಂತ ಅಂದರು. ಇಲ್ಲ ಹೇಳ್ರ ಬೆಳಗ್ಗೆ ಇದ್ನು ಈಗ ಎದ್ದಿದ್ದೀನಿ, ಏನಕ್ಕೆ ತಲೆ ತಿಂತಿದ್ದೀರಾ ಅಂತ ಅಂದೆ. ಇಲ್ಲ ಕಾರಣ ಹಿಂಗೆ ಆಯ್ತು ಆಯಿತು ಅಂತೇಳಿ ಫೋಟೋ ಕಳಿಸಿದ್ರು.
ಹ್ಞೂ
ಅಷ್ಟೇ ನಾನು ಇದು ಮಾಡಿದೆ. ನಮ್ಮ ಮನೇಲಿ ಎಲ್ಲರೂ ಪ್ರತಿಯೊಬ್ಬರು ಹತ್ತರು, ನಾವೇನು ತಿರ್ಗಾ ಹೋಗಲಿಲ್ಲ ಏನಿಲ್ಲ. ನಮ್ಮ ಫ್ರೆಂಡ್ಸ್ ಹೋಗಿದ್ರು, ಹೋಗಿ ಮಣ್ಣು ಮಾಡಿಬಿಟ್ಟು ಬಂದರು.
ಹ್ಞೂ ಹ್ಞೂ
ನಾನು ಹೋಗಲಿಲ್ಲ ಸರ್. ಆಸ್ಪತ್ರೆಗೆ ಹೋಗೋಕ್ಕಿಂತ ಮುಂಚೆ ಸರ್, ಡೆತ್ ಆಗೋಕ್ಕಿಂತ ಮುಂಚೆ 2 ಡೇಸು ಮುಂಚೆ ಬಂದು ಸಿಕ್ಕಿದ್ರು ಸರ್.
ಇಲ್ಲಿಗೆ ಬಂದಿದ್ದೀರಾ?
ಮನೆ ಹತ್ರ ಬರೋರು, ಬಂದೇ ಬರೋ.
ಹಾಂ ಹಾಂ
ಇಲ್ಲ ನನಗೆ ಬೇಜಾರಾದರೆ ನಾನು ಅಲ್ಲಿಗೆ ಹೋಗಿವೆ, ಅವ್ರಿಗೇನಾನ ಬೇಜಾರಾಯಿತು ಅಂದರೆ ಇಲ್ಲೇ ಬರೋರು. ಇಲ್ಲೆಲ್ಲ ಕೇಳಿ, ಇಲ್ಲಿ ಇರೋರ್ನೆಲ್ಲ ಇಲ್ಲೇ ಬಂದು ಕೂತ್ಕೊಂಡು ಬೆಳಗ್ಗೆ ಬಂದುಬಿಟ್ರೆ ಇಲ್ಲೇ ಊಟ, ಇಲ್ಲೇ ತಿಂಡಿ, ಇಲ್ಲೇ ಎಲ್ಲ ಇದ್ದು ಸಾಯಂಕಾಲ ಸಂಜೆ ಆದಮೇಲೆ ಅವ್ರಿಗೆ ಕಣ್ಣು ಕಾಣಿಸ್ತಿರ್ಲಿಲ್ವಲ್ಲ, ಹೇಳ್ತಾರಲ್ಲ ಫೋನ್ ನಂಬರ್ ಅವ್ನಿಗೆ ಹೆಂಗೆ ಇದು ಮಾಡ್ತಿದ್ದ, ಅವ್ನಿಗೆ ಕಣ್ಣು ಸಣ್ಣ ಅಕ್ಷರ ಕಾಣಿಸ್ತಿರ್ಲಿಲ್ಲ ಮೊಬೈಲಲ್ಲಿ, ಸಣ್ಣ ಅಕ್ಷರ ಯಾವುದೇ ಕಾರಣಕ್ಕೂ ಕಾಣಿಸ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ಅವ್ನಿಗೆ ಯಾವ ಫೋನ್ ಬಂದು ಅವ್ನು ಫೋನ್ ನಂಬರ್ ನೋಡ್ತಿರ್ಲಿಲ್ಲ. ರಿಸೀವ್ ಮಾಡಿ ಯಾರು ಹೇಳಿ ನಾನು ನರಸಿಂಹರಾಜು ಬಳ್ಳಾಪುರ ಅನ್ನೋನು ಅಷ್ಟೇ.
ಹ್ಞೂ
ಕತ್ಲೆ ಆದ್ಮೇಲೆ ಕಣ್ಣು ಕಾಣಿಸಲ್ಲ ಅಂತ ಹೇಳ್ಬಿಟ್ಟು 5:30 ಅಮ್ಮಮ್ಮ ಅಂದ್ 5:45 ಇಲ್ಲಿಂದ ಹೊರಟ್ಬಿಡೋ ನಾನು. ಸರ್ ಕೃಷಿ ಮಾರ್ಕೆಟು ಸಚಿನ್ ಅವರ ಸರ್?
ಏನ್ ಹೇಳಿ?
ಕೃಷಿ ಮಾರ್ಕೆಟ್ ಸಚಿನ್ ಅವರ ಸರ್?
ಹೌದು ಹೇಳಿ.
ಅವ್ರು ಕುಮಾರಣ್ಣವ್ರ ನಂಬರ್ ಕೊಟ್ಟರು ಸರ್ ಅಂದ
ಯಾಕೆ ಕುಮಾರಣ್ಣ?
ಅಂತ ಕುಮಾರಣ್ಣ ಅಂತ. ಅದೇ ಹಸು ಬೇಕಾಯಿತು ಸರ್ ನಮಗೆ.
ಸರ್ ಇಲ್ಲಿ ಬೆಂಗಳೂರು ಹತ್ರ ಸರ್, ನೆಲಮಂಗ್ಲದ ಹತ್ರ.
ಹಾ.
ಅದೇ ನಮ್ಗೆ ಹಸು ಬೇಕಾಯಿತು ಸರ್, ಒಂದು 3.
ನಮ್ಮ ಹತ್ರ ಎಲ್ಲ ಹಸು ಸಿಗುತ್ತೆ, ಯೂಟ್ಯೂಬ್ ಚಾನಲ್ ಇದು.
ಯೂಟ್ಯೂಬ್ ಚಾನಲ್ ಸರ್, ಅಲ್ಲಿ ಸಿಗಲ್ವ ಸರ್ ಯೂಟ್ಯೂಬ್ ಚಾನಲಲ್ಲಿ?
ನಾವ್ ಯಾಕೆ ಹಸು ಮಾಡ್ತೀವಿ?
ಹಾಂ,
ನಾವ್ ಹೆಂಗ್ ಸರ್ ಹಸು ಮಾಡಕ್ಕಾಗತ್ತೆ ಚಾನಲ್?
ಮತ್ತೀಗ ಅವ್ರು ಹೇಳಿದ್ರಲ್ಲ ಸರ್, ಯೂಟ್ಯೂಬ್ ಚಾನಲಲ್ಲಿ ಯಾರೋ ಸಚಿನ್ ಅಂತ ಹಸು ಕೊಡ್ತಾರೆ, ಬೆಳಗ್ಗೆ 36 ಲೀಟ್ರು, ಸಂಜೆ 48 ಲೀಟ್ರು ಕೊಡುತ್ತೆ ಅಂತಂದ್ರಲ್ಲ ಸರ್.
ಯಾರು ಯಾರು ಗೊತ್ತಿಲ್ಲ ಸರ್.
ನರಗ್ನಳ್ಳಿ ಸರ್, ಕುಮಾರಣ್ಣ ಅಂತ, ಅವ್ರು ಗ್ಯಾಸ್ ಕೆಲ್ಸಕ್ಕೆ ಹೋಗ್ತಾರಲ್ಲ.
ಯಾವ ಕೆಲಸ?
ಹ್ಞೂ, ಗ್ಯಾಸ್ ಕೆಲಸ ಅವ್ರು ಕೊಟ್ಟರು, ಅವ್ರು ಕೊಟ್ಟಿದ್ದಾರಲ್ಲ ಸರ್, ನಮಗೂ ಕೊಡಿ ಸರ್. ನಾನು ಅದೇನೈತೆ ತಿಂಗಳ ತಿಂಗಳ ಪೇ ಮಾಡ್ತೀನಿ ಸರ್, ಪ್ಲೀಸ್ ಸರ್.
ಯಾರು ಗೊತ್ತಿಲ್ಲ ಇರ ಸರ್.
ಸರ್ ನಿಮ್ಮ ಕಾಲು ಮುಗಿತೀನಿ ಸರ್, ಹಂಗೆಲ್ಲ ಅನ್ಬೇಡಿ sir, please sir.
Wrong number ಹೇಳಿ.
ಹಾಂ ಸರ್,
ಅದೇನು ಬೇಕಾ ಸರ್? ಬೇಕಾದ್ರೆ 350 ಆಗಲಿ ಸರ್, ನಿಮಗೂ 50 ರೂಪಾಯಿ ಕಮಿಷನ್ ಕೊಡಿಸ್ತೀನಿ ಸರ್ ಅಂತ. ಯಾಕೆ ಸರ್ ಕಟ್ ಮಾಡ್ತೀರಾ ದುಡ್ಡು? ನಮ್ಮ ಫ್ರೆಂಡೇ, don't worry.
ಇರಲಿ ಇರಲಿ, ಅಲ್ಲ ಅವ್ನು ಯಾರು ಮಾಡ್ಕೊಳ್ಳಿ, ನನಗೆ ನಾನೇನು ತಲೆ ಕೆಡಿಸ್ಕೊಳಲ್ಲ. ಅವ್ನು ನನಗೆ ಫೋನ್ ಮಾಡ್ಬಿಟ್ಟಿರ್ಗ.
ಹಲೋ.
Hello sir, ನಾನು ಲಲ್ಲಿ.
ಹಾ ಹೇಳಿ. ಲಲ್ಲಿ?
ಹ್ಞೂ,
ಯಾವ ಲಲ್ಲಿ?
ನಾನು ಸರ್ ಲಲ್ಲಿ, ನರಸಿಂಹರಾಜು ಬಳ್ಳಾಪುರ.
ಹಾ.
Hello hello.
hello, ಯಾರು ಇವ್ರು ಚಂದನ್ ಅವ್ರು ಮಾಡ್ತಿದ್ದ?
ಹಾಂ ಸರ್.
ಒಳ್ಳೆ ಕಥೆ. ಅಲ್ಲೇ ಇದಾರಾ?
ಹಾಂ ಸರ್.
ಈಗ ಹಸು ಕೊಡಿಸ್ತಾನೆ ಇಲ್ಲ ಕೇಳಿ.
ಹಸು ಕೊಡಿಸ್ತೀರಾ ಏನು ಸರ್?
ಹಸುನ?
ಹ್ಞೂ ಸರ್.
ಎಷ್ಟ್ ಲೀಟರ್ ಬೇಕು?
ಎಷ್ಟು ಲೀಟ್ರ್ ಬೇಕಣ್ಣ? 35-40 ಲೀಟ್ರ್ ಹೌದು ಸರ್.
ಹಾ, ಕೊಡ್ಸೋಣ ಬಿಡಿ.
ಆಯಿತು ಸರ್.
ಹಾ, ನೀವೇನಾದ್ರಲ್ಲಿ ಮಾತಾಡಿರೋದು?
ಹಾಂ ಸರ್.
ಚೆನ್ನಾಗ್ ಮಾತಾಡಿದ್ದೀರ ಬಿಡಿ.
ಹ್ಞೂ ಸರ್, ಆಯಿತು ಸರ್.
ಈಗ ವೈರಲ್ ಆಗ್ತೀರಾ ಬಿಡಿ, ಇಂಟರ್ವ್ಯೂ ಮಾಡಿದಿರಲ್ಲ.
ಹಾಂ ಸರ್, ಏನೋ ಯಾರ್ಯಾರು ಜನಗಳು ಪಾಪ ಕಾಮೆಂಟಲ್ಲಿ ಹಾಕೋರು ಸರ್, ಅದಕ್ಕೆ ಚಂದನವ್ರು ಬಂದು ಕೇಳಿದ್ರು ಸರ್, ಅದಕ್ಕೆ ಕೊಟ್ಟೆ.
ಹಾ. ಹೌದಾ, ಬಿಡಿ, ವೈರಲ್ ಆಗ್ತೀರಾ, ಫೇಮಸ್ ಆಗ್ತೀರಾ ಇನ್ನ.
ಹ್ಞೂ ಆಯಿತು ಸರ್, thank you.
ಸರಿ ಸರಿ.